ಬೆಳಗಾವಿ ತಾಲೂಕಿನ ಕರ್ಲೆ ಗ್ರಾಮಸ್ಥರು ಶುಕ್ರವಾರ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಅರಣ್ಯ ಇಲಾಖೆಯು ರೈತರ ಜಮೀನುಗಳನ್ನು ಪ್ರಭಾವಿತ ಅರಣ್ಯ ಪ್ರದೇಶ ಎಂದು ಕಬಳಿಸಲು ಹುನ್ನಾರ ಮಾಡಿದೆ ಎಂದು ಅವರು ಆರೋಪಿಸಿದರು. ರೈತರಿಗೆ ನೋಟಿಸ್ ನೀಡಿ ಜಮೀನು ಕಿತ್ತುಕೊಳ್ಳಲು ಯತ್ನಿಸ್ತಾ ಇದೆ ಎಂದು ದೂರಿದರು. ಅರಣ್ಯವನ್ನು ರಕ್ಷಿಸುವವರು ರೈತರೇ ಆಗಿದ್ರೂ ಇಲಾಖೆಯು ಹೀಗೆ ನಡೆದುಕೊಳ್ಳುತ್ತಿರುವುದು ಖಂಡನೀಯ ಎಂದು ಗ್ರಾಮಸ್ಥರು ತಿಳಿಸಿದರು.
ಪರಮಾವಧಿ ಯಾವ್ದು ನೋಡ್ರಿ, ನ್ಯಾಯಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ಮತ್ತೊಂದು ಏನಿರ್ಬೋದು, ರೈತರ ಜೊತೆಗಿರ್ಬೇಕು. ಅತಿ ಹೆಚ್ಚು ಅರಣ್ಯವನ್ನ ಪರಿಸರವನ್ನ ಕಾಪಾಡೋರು ಅಂತಂದ್ರೆ ರೈತ. ರೈತನ್ ಮಾಡ್ತಾನೆ, ಯಾವ ಇಲಾಖೆ ಅಲ್ಲ ಮೂಲವಾಗಿ. ಸೊ ಅದನ್ನು ಬಿಟ್ಟು ನೀವು ಅವನು ಬದುಕನ್ನು ವಿಚಾರ ಮಾಡದೆ ಅಲ್ಲಿ ಅವನು ಬೆಳೆಸಿರ್ತಾನೆ ಗಿಡಗಳನ್ನ, ಅದನ್ನು ನೀವು ರಿಸರ್ವ್ ಫಾರೆಸ್ಟ್ ಮಾಡ್ಲಿಕ್ಕೆ ಹೊಂಟಿದೆ ಅಂತಂದ್ರೆ ಇದು ಹುಚ್ಚುತನದ ಪರಮಾವಧಿ ಅಂತ ಅನಿಸ್ತದೆ. ಈ ರೀತಿಯಾದಂತ ದುರ್ವಡ್ ನಡತೆ ಅದನ್ನು ಮುಂದಿನ ದಿನಮಾನದಲ್ಲಿ ನಮಗೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಟ ಮಾಡುವಂತ ಹಕ್ಕಿದೆ. ಅದು ಅಶಾಂತಿ ಆಗಬಾರ್ದು, ಇದಕ್ಕೆ ಎಡೆ ಮಾಡಿಕೊಡ್ಬಾರ್ದು ಅಂತೇಳಿ ಸಂಬಂಧಪಟ್ಟಂತ ಇಲಾಖೆಗಳಿಗೆ, ಸಂಬಂಧಪಟ್ಟಂತ ವ್ಯವಸ್ಥೆಗೆ ನಾನು ಮನವಿ ಮಾಡಿದ್ದೇನೆ ಇವತ್ತು. ದಯಮಾಡಿ ಇಂಥದ್ದೇನಾದ್ರೂ ದುರ್ನಡತನೆ ಮಾಡಿದ್ರೆ ನಿಮಗೆ ಅದು ನಾವು ಯಾವ ನಮ್ಮ ಕಾನೂನುಬದ್ಧವಾದಂಥ ಸಂವಿಧಾನಬದ್ಧವಂತ ಹಕ್ಕನ್ನು ಏನು ಚಲಾಯಿಸಿ ನಿಮಗೆ ನಾವು ಶಾಸ್ತಿ ಮಾಡಬೇಕಲ್ಲ, ಅದು ಮಾಡಬೇಕಾಗ್ತದೆ. ಸುಮ್ಮನೆ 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 ರೈತರಿಗೆ ತೊಂದರೆ ಕೊಡೋದ್ರಲ್ಲಿ ಅರ್ಥ ಇಲ್ಲ, ಆಯ್ತಾ? ಇದನ್ನ ಸಂಬಂಧಪಟ್ಟಂತವ್ರು ತಿಳ್ಕೊಂಡು ತಾವು ಸುಧಾರಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ವಿನಂತಿ ಮಾಡ್ತೇನೆ. ಧನ್ಯವಾದ. ಪ್ರಕಾಶ್ ನಾಯ್ಕ್, ಕರ್ನಾಟಕ ರಾಜ್ಯ ರೈತ ಸಂಘ.